ಟಾನಿಕ್ಸ್ ಏನು ಅಂತಂದರೆ ಸತ್ಸಂಗ. ಬ್ಯಾಡ್ ಕಂಪನಿ ನಿಮ್ಮನ್ನು ಬ್ರಹ್ಮಚರ್ಯ ಬ್ರೇಕಪ್ ಮಾಡುತ್ತೆ ಅಂದರೆ ಸತ್ಸಂಗ, ಗುಡ್ ಕಂಪನಿ, ಒಳ್ಳೆಯ ಸಂಘ, ಒಳ್ಳೆಯ ಸ್ನೇಹಿತರು, ಬೆಳಗ್ಗೆ ಎದ್ದ ಕೂಡಲೇ ರನ್ ಮಾಡೋದು, ಜಾಗ್ ಮಾಡೋದು, ಯೋಗ ಮಾಡೋದು, ಈ ಥರ ವ್ಯಕ್ತಿಗಳು. ಸಂಜೆ ಆದ ಕೂಡಲೇ ಅಧ್ಯಯನ ಮಾಡೋದು, ಸ್ಟಡಿ ಮಾಡೋದು, I A S, I P S, ಹೊಸ ಹೊಸ ಗೋಲ್, ಈ ಥರದ ಕಂಪನಿ ಇಟ್ಕೊಳ್ರಿ. ನಂಗ ನಾಚಿಗೆ ಹೋಗೋಂಥ ಹುಡುಗರನ್ನ ಹುಡುಗಿಯರನ್ನ ಕಂಪನಿ ಇಟ್ಕೊಳ್ಳೋದಿಲ್ಲ. ಕಾಯಕ, ಹಾರ್ಡ್ ವರ್ಕ್, ಹಿಂಗಿರಬೇಕು ಹಾರ್ಡ್ ವರ್ಕ್ ಅಂತ ಅಂದರೆ ನೀನು ರಾತ್ರಿ ಬೆಡ್ಡಿಗೆ ಬಿದ್ದಾಗ ನೀನು ಏನೋ ಕೆಟ್ಟ ಸೀನು, ಕೆಟ್ಟ ವಿಚಾರ ನೋಡಿದಾಗ ನಿದ್ದೆ ಬರುತ್ತೆ ಅನ್ನೋ ಕಾಂಟೆಂಟ್ ಹೋಗ್ಬಿಡುತ್ತೆ. ಬೆಡ್ಡಿಗೆ ಬಿದ್ದಿ ಅಂದರೆ ಡೆಡ್ ಬಾಡಿ ಆಗಿರಬೇಕು, ಸ್ಲೀಪ್ ಲೈಕ್ ಡೆಡ್, ಸತ್ತ ವ್ಯಕ್ತಿ ಥರ ಬಿದ್ಕೋಬೇಕು. ಕೆಲವೊಮ್ಮೆ ಮಲಗ್ತೀವಿ ನಾವು ತುಂಬ ಟೈರ್ಡ್ ಆದಾಗ. Some election duty government officials ಹೋಗಿರ್ತಾರೆ, ಬೆಳಿಗ್ಗೆ ಐದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ರಾತ್ರಿ ಹತ್ತು ಹನ್ನೊಂದು ಗಂಟೆಗೆ ಮುಗಿಯುತ್ತೆ. ಅದನ್ನು ಕೊಟ್ಟು ಬಂದು ಬೆಡ್ ಮೇಲೆ ಬೀಳ್ತಾರಲ್ಲ, ಸ್ಲೀಪ್ ಲೈಕ್ ಡೆಡ್, ಅಷ್ಟು ಹಾರ್ಡ್ ವರ್ಕ್ ಮಾಡಬೇಕು. ಇದು ಒಂದಿನದ ಪ್ರೋಗ್ರೆಸ್ ಆಗಬಾರ್ದು. ನೀವು ಸತತ ಹತ್ತು ವರ್ಷಗಳ ಕಾಲ ಈ ತಪಸ್ ಮಾಡಿರಿ. ತಲ್ಲೀನತೆ, ಕ್ವಾಲಿಟಿ ಟೈಮ್, ಒಂದ್ರ ವಿಚಾರದಲ್ಲಿ ತೊಡಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ ಆಗಬೇಕು, ಬೇರೆ ಬೇರೆದ್ರಲ್ಲಿ ತೊಡಗ್ ತೊಡಗಬಾರ್ದು. ನಿಗ್ರಹ, ಆ ಪ್ಲೇಸ್ಗಳು, ಒಂದು ಸ್ಥಳ ನಿಮಗೆ ನೆಗೆಟಿವ್ ಎನರ್ಜಿ ಕೊಡುತ್ತೆ ಅಂತ ಪ್ಲೇಸ್ಗೆ ಹೋಗಲೇಬಾರ್ದು. ಒಂದು ಸಿಚುವೇಶನ್ ನಿಮಗೆ ನೆಗೆಟಿವ್ ಕೊಡ್ತಾ ಇದೆ, ಆ ಸಿಚುವೇಶನ್ಗೆ ಹೋಗಲೇಬಾರ್ದು. ಒಬ್ಬ ಪರ್ಸನ್ ನಿಮಗೆ ಈ ಬ್ರಹ್ಮಚರ್ಯ ಬ್ರೇಕಪ್ಗೆ ರೀಸನ್ ಆಗ್ತಾಂದ್ರೆ ಅವಾಯ್ಡ್ that person without ಏನೇನು ಯೋಚನೆ ಮಾಡಿದೆ ಆ ಪರ್ಸನ್ ಅವಾಯ್ಡ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಆ್ಯಂಡ್ then think high, ಔನ್ನತ್ಯದ ಯೋಚನೆ, ಹೈ ಲೆವೆಲ್ ಯೋಚನೆಗಳಿಟ್ಕೊಂಡ್ರೆ ಆಟೋಮೆಟಿಕ್ಲಿ ನಿಮಗೆ ಬ್ರಹ್ಮಚರ್ಯ ನಿಮ್ಗೆ ಗೊತ್ತಿಲ್ಲದಂಗೆ ಪಾಲನೆ ಆಗ್ತಾ ಹೋಗುತ್ತೆ. ಇದಕ್ಕೇನು ಎಕ್ಸ್ಟ್ರಾ ಏನೇನೋ ಧ್ಯಾನಗಳು, ಮಂತ್ರಗಳು ಅದೆಲ್ಲ ಮಾಡಬೇಕು ಅಂತಲ್ಲ. Those are additions, just meditation, ಇವೆಲ್ಲ ನಿಮಗೆ ಹೆಚ್ಚುವರಿ ಶಕ್ತಿಯನ್ನು ಕೊಡ್ತಾ ಇರ್ತವೆ. ಆದರೆ ಇವೆಲ್ಲ ಮಾಡಿದಾಗ ಆಟೋಮೆಟಿಕ್ಲಿ ಬ್ರಹ್ಮಚರ್ಯದ ಪಾಲನೆ ಆಗ್ತಾ ಇರುತ್ತೆ. ಜೊತೆಗೆ ಬಿ ಟ್ರಾನ್ಸ್ಪರೆಂಟ್. ನೀವು ಇಂಟರ್ನೆಟ್ಟಲ್ಲಿ ಕೆಟ್ಟ ಕೆಟ್ಟ ಕಂಟೆಂಟ್ ನೋಡ್ತೀರಾ. ಇಂಡಿಯಾದಲ್ಲಿ ಎಷ್ಟು ಯುವಕ ಯುವತಿಯರು, ಎಷ್ಟು ಮೊಬೈಲ್ಗಳಲ್ಲಿ, ಎಷ್ಟು ಸಿಸ್ಟಮ್ಗಳಲ್ಲಿ ಎಷ್ಟು ಬರ್ನ್ ಆಗ್ತಾ ಇದೆ ಪಾರ್ನ್ ಮೂವಿಗಳು, we know. ಎಷ್ಟು ಡೇಟಾ ಹೋಗ್ತಾ ಇದೆ, ಎಷ್ಟು ಕ್ರೋರ್ಸ್ ಆಫ್ ಇನ್ಕಮ್ ಹೋಗ್ತಾ ಇದೆ ನಮಗೆ ಗೊತ್ತು. ಎಲ್ಲ ನೋಡಿದ ನಂತರ you can delete the history. ನಿಮ್ಮ ಮೊಬೈಲೆಲ್ಲ ನೋಡಿ ಇನ್ಯಾರೋ ನೋಡಬಾರ್ದು ಅಂತ ಡಿಲೀಟ್ ಮಾಡ್ತೀರಾ ಹಿಸ್ಟ್ರಿನ. ಬಟ್ ಇಂಟರ್ನೆಟ್ನ ಹಿಸ್ಟ್ರಿ ಡಿಲೀಟ್ ಆಗುತ್ತೆ. ಇನ್ನರ್ನೆಟ್ ಇದೆಯಲ್ಲ ಒಳಗಡೆ, you can't delete. ಆ ಹಿಸ್ಟ್ರಿ ಡಿಲೀಟ್ ಆಗಲ್ಲ, ಅದು ನಿಮ್ಮ ಒಳಗಡೆನೇ ಬರ್ನ್ ಆಗ್ತಾ ಹೋಗುತ್ತೆ. ಹೊರಗಡೆಯ ಹಿಸ್ಟ್ರಿ ಬರ್ನ್ ಆಗಿ ಎಂಡ್ ಆಗಿದೆ, ಒಳಗಡೆ ಹಿಸ್ಟ್ರಿ ನಿಮ್ಮನ್ನು ಬರ್ನ್ ಮಾಡ್ತಾ ಬರುತ್ತೆ. ನಿಮ್ಮನ್ನು ಬರ್ನ್ ಮಾಡೋದ್ರಿಂದ ನೀವು ಔನ್ನತ್ಯದ ಕಡೆಗೆ ಸಾಗೋಕ್ಕಾಗಲ್ಲ. ಜೊತೆಗೆ ಲಾಸ್ಟ್ ಒಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್, ಹಳ್ಳಿ ಕಡೆ ನೋಡಿರ್ತೀರ, ಸಿಟಿ ಮಕ್ಕಳಿಗೆ ಗೊತ್ತಿರಲ್ಲ ಇದು. ಬುಲ್ ಅಂಡ್ ಆಕ್ಸ್. ಬುಲ್ ಅಂದರೆ ಒಂದು ಮೇಲ್, ಗಂಡು ಜಾತಿಯ ಹಸು, ಗಂಡು ಜಾತಿಯ ಹಸು ಮತ್ತು ಇನ್ನೊಂದು ಗಂಡು ಜಾತಿನೇ ಇದೆ ಆಕ್ಸ್. ಏನು ಡಿಫ್ರೆನ್ಸ್ ಅಂತ ಅಂದರೆ, ಅದು ಹೆಣ್ಣು ಹಸುವಿನ ಜೊತೆ ಸಂಭೋಗ ಮಾಡಿದಾಗ ಮಕ್ಕಳಿಗೆ ಜನ್ಮ ಕೊಡುವಂಥ ಶಕ್ತಿಯನ್ನು ಹೊಂದಿರುವ ಬುಲ್ಲಾಗಿರುತ್ತೆ.
ಆ ಬುಲ್ಗಳು ಸೌಂಡೆಲ್ಲ ಮಾಡ್ತವೆ. ನಾವು ಹಳ್ಳಿ ಕಡೆ ಎಲ್ಲ ಗಡ್ರಕ್ಕಿ ಅಂತೀವಿ, ಹಿಂಗೆ ಗಿಡುಗ್ ಗಿಡುಗ್ ಸೌಂಡ್ ಮಾಡ್ತಾ ಇರ್ತವೆ ಅವು, ಎದೆ ಎತ್ಕೊಂಡು ಓಡಾಡ್ತಿರ್ತವೆ. ಅವು ನೋಡಿದರೆ ಭಯ ಆಗಬೇಕು, ಅಷ್ಟು ಪವರ್ಫುಲ್ಲಾಗಿ ಕಾಣ್ತಾ ಇರ್ತವೆ. When that bull ತುಂಬ ಅತಿಯಾಗಿ ಮಾಡಿದಾಗ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಕ್ಯಾಸ್ಟ್ರೇಟೆಡ್ ಮಾಡ್ತೀವಿ, ಕಸಿ ಅಂತ ಮಾಡ್ತೀವಿ, ಬೀಜ ಒಡೆಯೋದು ಅಂತ ಹಳ್ಳಿ ಕಡೆ ಹೇಳ್ತಾರೆ. ಆ ಕಸಿ ಮಾಡಿದ ತಕ್ಷಣ ಆ bull become ox. Sexual energy ಹೋಗ್ತಾ ಇದ್ದಂಗೆ ತನ್ನೆಲ್ಲ ಟೆಂಪರ್ ಕಳ್ಕೊಂಡು ಹಿಂಗೆ ಕುತ್ಕೊಂಡಿರುತ್ತೆ. ನಾವು ಅಷ್ಟೇ ಬ್ರಹ್ಮಚರ್ಯ ಪಾಲನೆ ಮಾಡಿದಾಗ this bull ಥರ ಇರ್ತೀವಿ. ಆ ಸೆಕ್ಷುವಲ್ ಎನರ್ಜಿನ ಲಾಸ್ ಮಾಡ್ಕೊಂಡಾಗ ಈ ತಲೆಬಾಗಿದ ಆಕ್ಸ್ ಥರ ಆಗ್ಬಿಡ್ತೀವಿ. ಹಾಗಾಗಿ ಆ ಶಕ್ತಿಯನ್ನು ನೆಗೆಟಿವ್ ಆಗಿ ಬಳಸೋ ಬದಲು ಪಾಸಿಟಿವ್ ಆಗಿ ಬಳಸಿದ್ರಿ ಅಂದರೆ ಅದನ್ನು ಔನ್ನತ್ಯದ ಕಡೆ ತೆಗೆದುಕೊಂಡು ಹೋಗ್ಬೋದು. ಬುಲ್ ಅಲ್ಲೆಲ್ಲೋ ಸೌಂಡ್ ಮಾಡ್ಕೊತ ಅವ್ರವ್ರ ಮೇಲೆ ಅಟ್ಯಾಕ್ ಮಾಡ್ಕೊತ ಕೂತ್ಕೊಂಡಿರುತ್ತೆ. ಬಟ್ ನಾವು ಬುಲ್ ಅಲ್ಲ, ನಾವು ಮ್ಯಾನ್, ನಾವು ಹ್ಯೂಮನ್ ಬೀಯಿಂಗ್. ನಾವು ಆ ಶಕ್ತಿಯನ್ನು ಕನ್ವರ್ಟ್ ಮಾಡಿದಾಗ ತಲುಪಬೇಕಾದ ಎತ್ತರಕ್ಕಿಂತಲೂ ಮೇಲೆ ಹೋಗುವಂಥ ಸಾಧ್ಯತೆ ಇದೆ. ಸ್ನೇಹಿತರೆ, ಇದೆಲ್ಲದರ ಆಚೆಗೆ ಇವೆಲ್ಲ ಜನರಲ್ಲಾಗಿ ಮಾತಾಡಿದೆ, ಲೀಗಲ್ ಇಂಟರ್ವೆನ್ಷನ್ ಕೂಡ ಒಂದಿದೆ. ಪೋಕ್ಸೋ ಅಂತ ಒಂದು ಆ್ಯಕ್ಟ್ ಇದೆ. You can't believe, POCSO ಹತ್ತತ್ರ ಒಂದು ಒಂದು ಕಾಲು ಲಕ್ಷ ಕೇಸ್ ಇಂಡಿಯಾದಲ್ಲಿ ಆಗ್ತಾಯಿದೆ. ನೂರ ನಲ್ವತ್ತು ಕೋಟಿ ಜನರ ದೇಶ ದೇಶದಲ್ಲಿ ನೂರ ನಲವತ್ತು ಸಾವಿರ ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ವರೆಗೂ ಪೋಕ್ಸೋ ಕೇಸ್ ಪರ್ ಆ್ಯನಮ್ ಆಗ್ತಾ ಇದೆ. ಕರ್ನಾಟಕ ಎನ್ನೋ ಕರ್ನಾಟಕದಲ್ಲಿ ದಿನಕ್ಕೆ ಹತ್ತು ಕೇಸ್ ಅವರೇಜ್, ಒಂದು ಮೂರು ಸಾವಿರ ಪ್ಲಸ್ ಕೇಸ್ ಫೈಲ್ ಆಗುತ್ತೆ. ಅಂದರೆ ಹತ್ತು ಪೋಕ್ಸೋ ಕೇಸ್ ಫೈಲ್ ಆಗ್ತಾ ಇದೆ. ಅಂದರೆ ಹದಿನೆಂಟು ವರ್ಷಕ್ಕಿಂತ ಕೆಳಗಿನ ಗಂಡು ಹುಡುಗ ಹೆಣ್ಣು ಹುಡುಗಿಯ ಮೇಲೆ ಸೆಕ್ಷುವಲ್ ಅಸಲ್ಟ್ ಏನಾಗುತ್ತೆ, this is POCSO. ಇಲ್ಲಿ ಏನಾದರೂ ವ್ಯತ್ಯಾಸ ಕೇಸ್ಗಳು ಎಂಟ್ರಿ ಆದ್ರೆ ಎಲ್ಲಿವರೆಗೂ ಇದೆ ಅಂದರೆ, ರೀಸೆಂಟ್ಲಿ ಒಂದು ನಾರ್ತ್ ಈಸ್ಟಲ್ಲಿ ಒಂದು ಕೇಸಲ್ಲಿ ವರ್ಡಿಕ್ಟ್ ಬರುತ್ತೆ, ಕ್ಯಾಪಿಟಲ್ ಪನಿಷ್ಮೆಂಟ್ ಅಂದರೆ ಅಂದರೆ ಮರಣದಂಡನೆ ಶಿಕ್ಷೆ ವಿಧಿಸಲಾಗತ್ತೆ. ಸಣ್ಣ ಶಿಕ್ಷೆಯಿಂದ ಹಿಡಿದು ಮರಣದಂಡನೆವರೆಗೂ ಶಿಕ್ಷೆ ಇರುತ್ತೆ. ಈ ಲೈಫ್ ಕೇವಲ ನಾನಿಲ್ಲಿ ಹೇಳೋದು ಅಂದರೆ ಈ ಕಾನೂನೆಲ್ಲ ನಿಮ್ದೆಲ್ಲ ಕೆಟ್ಟದಾದ ನಂತರ ಬಂದು ಶಿಕ್ಷೆ ಕೊಡೋಕ್ಕಿರೋದು. Why do go for that level? ಎಲ್ಲ ಮುಗಿದ ಮೇಲೆ ಶಿಕ್ಷೆ ಅನುಭವಿಸೋ ಲೆವೆಲ್ಗೆ ಯಾಕೆ ಹೋಗ್ತೀರಾ? ಫಸ್ಟ್ ಯೋಚನೆ ಮಾಡ್ಕೊಳ್ರಿ, ಹೀಗೆಲ್ಲ ಇದೆ, ಹೀಗೆಲ್ಲ ಲೈಫ್ ಡಿಫಿಕಲ್ಟ್ ಇದೆ, ನಾನೆಷ್ಟು ನಿಗ್ರಹದಿಂದ ಇರಬೇಕು ಅಂತ. ಆ ನಿಗ್ರಹವನ್ನು ಬೆಳೆಸ್ಕೊಂಡ್ರೆ ಈ ಪೋಕ್ಸೋ ಗೀಕ್ಸೋ ಯಾವುದೂ ಬರೋದಿಲ್ಲ. ಹಾಗಾಗಿ ಬಿ ಕೇರ್ಫುಲ್ ಅಬೌಟ್ ಲೈಫ್. ಇದೆಲ್ಲ ಆಚೆಗೆ ನಾನು ಇದು ಯಾವುದನ್ನು ನಾನು ಸ್ವಂತ ಏನೇನೋ ತಿಳ್ಕೊಂಡು ಬಂದು ಹೇಳಿದ್ದೀನಿ ಅಂತಲ್ಲ. ಸಿರಿತನಕ್ಕೆ ಹದಿಮೂರು ಹೆಜ್ಜೆ, ಥಿಂಕ್ ಅಂಡ್ ಗ್ರೋ ರಿಚ್ ಅಂತ ಒಂದು ಬುಕ್ ಇದೆ, ನೆಪೋಲಿಯನ್ ಹಿಲ್ ಅಂತ. ಅಲ್ಲಿ ಲೈಂಗಿಕ ಶಕ್ತಿಯ ರೂಪಾಂತರ ಅಂತಾನೆ ಒಂದು ಚಾಪ್ಟರ್, ಅದ್ಭುತವಾದ ಚಾಪ್ಟರ್ ಇದೆ. ಯಾರ್ಯಾರು ಹೇಗೆಲ್ಲ ಆಗೋದ್ರು ಅಂತ that book ತಗೊಂಡು ಓದ್ಕೋಬೋದು. ಜೊತೆಗೆ ನಮ್ಮದೇ ಸಾಧನದಲ್ಲಿ ಎರಡು ವಿಡಿಯೋ ಅದ್ಭುತವಾಗಿದೆ, ಲವ್ ಕೆಮಿಸ್ಟ್ರಿನ ಅಂತ. ಲವ್ ಯಾಕಾಗತ್ತೆ, ಅದು ಏನು ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ, ನಿಮಗೆ ಮೊದಲಿಗೆ ಹೇಳ್ದನಲ್ಲ, ಲವ್ ಹೇಗಾಗಿ ನಿಮಗೆ ಏನು ಹಾರ್ಮೋನ್ಗಳು ರೂಲ್ ಮಾಡ್ತವೆ ಅದೆಲ್ಲ ಡಿಸ್ಕಷನ್ ಇದೆ. ಈ ಡಿಸ್ಕ್ರಿಪ್ಷನ್ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಬೇಕಿದ್ರೆ ನೋಡ್ಕೋಬೋದು. ಸೆಕ್ಸ್ ಅಂಡ್ ಸಕ್ಸಸ್ ಅಂತೇಳಿ ಇಲ್ಲಿ ನಾನು ಹದಿಮೂರು ಮಕ್ಕಳಿಂದ ಹಿಡಿದು ಇಪ್ಪತ್ತ್ಮೂರವರೆಗೂ ತಗೊಂಡಿರೋದ್ರಿಂದ ತುಂಬ ಸೆನ್ಸಾರ್ಡ್ ಆಗಿ ಮಾತಾಡಿದ್ದೀನಿ, ಒಂದು ನಿಯಮಿತವಾಗಿ. ಬಟ್ ಸೆಕ್ಸ್ ಅಂಡ್ ಸಕ್ಸಸ್ ಒಂದು ಏಯ್ಟೀನ್ ಪ್ಲಸ್ ಸಿಕ್ಸ್ಟೀನ್ ಪ್ಲಸ್ನವ್ರು ನೋಡ್ಬೋದು. ಕಂಪ್ಲೀಟಾಗಿ ಅಲ್ಲಿ ಓಪನ್ ಅಪ್ ಆಗಿ ಮುಲಾಜಿಲ್ಲದೆ ಮಾತಾಡ್ಕೊಂಡು ಹೋಗಿದ್ದೀನಿ. ಹಾಗಾಗಿ ನೀಡಿದ್ದವರು ಆ ವಿಡಿಯೋ ಕೂಡ ನೋಡ್ಕೋಬೋದು. ಬ್ರಹ್ಮಚರ್ಯ ಪಾಲನ್ ಕರ್ನಾ ಜರೂರ್ ಹೈ.